ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome to Divya's Cooking. ಇವತ್ತಿನ ರೆಸಿಪಿ ಆಲೂಗೆಡ್ಡೆ ಕುರ್ಕುರೆ ಮಾಡ್ತಾಯಿದ್ದೀನಿ. ನಾನು ಕೇವಲ ಒಂದು ಆಲೂಗೆಡ್ಡೆಯಲ್ಲಿ ಮಾತ್ರ ಮಾಡಿದ್ದೀನಿ. ನೀವು ಮಕ್ಕಳಿಗೆ ಅಂಗಡೀಲಿ ಕುರ್ಕುರೆ ಕೊಡಿಸೋ ಬದಲು ಮನೇಲೇ ಈಸಿಯಾಗಿ ಮಾಡ್ಬೋದು. ನೀವು ಟ್ರೈ ಮಾಡಿ ಮಾಡೋದನ್ನು. ಆಲೂಗೆಡ್ಡೆ ಕುರ್ಕುರೆ ಹೇಗೆ ಮಾಡೋದು ನೋಡೋಣ ಬನ್ನಿ. ನಾನು ಒಂದು ಆಲೂಗೆಡ್ಡೆ ತೊಗೊಂಡಿದ್ದೀನಿ. ತೊಳೆದು ಈ ಥರ ಸಿಪ್ಪೆ ಎಲ್ಲ ಒರೆದು ಇಟ್ಕೊಂಡಿದ್ದೀನಿ. ಇವಾಗ ಪೀಸ್ ಮಾಡ್ಕೋಬೇಕು ಇದನ್ನು. ಇವಾಗ ಈ ಥರ ನಾನು ಪೀಸ್ ಮಾಡ್ಕೊಂಡಿದ್ದೀನಿ ಎಲ್ಲನೂ. ಈ ಥರ ಪೀಸ್ ಮಾಡ್ಕೊಂಡು ಇವಾಗ ನಾನು ಮೊದಲೇ ನೀರನ್ನ ಇಟ್ಟಿದ್ದೆ ಕಾಯೋಕ್ಕೆ. ಇವಾಗ ಕುದಿಯೋ ನೀರಿಗೆ ನಾನು ಆಲೂಗೆಡ್ಡೆ ಹಾಕ್ತಾಯಿದ್ದೀನಿ. ಒಂದು ಹದಿನೈದು ನಿಮಿಷ ಬೇಯಬೇಕು ಆಲೂಗೆಡ್ಡೆ. ಇವಾಗ ಪ್ಲೇಟ್ ಮುಚ್ಚಿಡ್ತಾಯಿದ್ದೀನಿ. ನೀವು ಅವಾಗವಾಗ ತೆಗೆದು ನೋಡ್ತಾಯಿರಿ, ಇಲ್ಲಾಂದರೆ ಆಲೂಗೆಡ್ಡೆ ತುಂಬಾ ಬೆಂದೋಗುತ್ತೆ. ಜಾಸ್ತಿ ಕೂಡ ಬೇಯ್ಸೋಕೆ ಹೋಗಬಾರ್ದು. ಜಾಸ್ತಿ ಬೆಂದರೂ ಚೆನ್ನಾಗಿರಲ್ಲ ಅದು. ನೋಡಿ, ಇಷ್ಟು ಬೆಂದರೆ ಸಾಕು. ಇವಾಗ ನಾನು ಇದನ್ನೆಲ್ಲ ಒಂದು ಬಟ್ಲಿಗೆ ಹಾಕೋತಾ ಇದ್ದೀನಿ. ಇವಾಗ ಆಲೂಗೆಡ್ಡೆನೆಲ್ಲ ಚೆನ್ನಾಗಿ ಮಸ್ಕೋಬೇಕು. ಸ್ವಲ್ಪನೂ ಗಟ್ ಗಂಟಿಲ್ದಂಗೆ ಮಸಿಬೇಕು. ಆಲೂಗೆಡ್ಡೆ ಸಾಫ್ಟಾಗಿ ನೀಟಾಗಿ ಬೆಂದಿದ್ರೆ ಚೆನ್ನಾಗಿ ನೀಟಾಗಿ ಬರುತ್ತೆ. ಹಂಗಂತ ಕಿಚಿ ಪಿಚಿ ಥರ ಜಾಸ್ತಿನೂ ಬೇಯ್ಸೋಕೆ ಹೋಗಬಾರ್ದು. ನೋಡಿ, ಈ ಹದದಲ್ಲಿದೆ. ಕಾಲು ಟೀ ಸ್ಪೂನು ಪೆಪ್ಪರ್ ಪುಡಿ ಹಾಕ್ತಾಯಿದ್ದೀನಿ. ಇದ್ದೀನಿ ರುಚಿಗೆ ಉಪ್ಪು, ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕ್ತಾಯಿದ್ದೀನಿ. ಕರಿಬೇವಿನ ಸೊಪ್ಪು ಈ ಥರ ಚಿಕ್ಕ ಚಿಕ್ಕ ಪೀಸ್ ಮಾಡ್ಕೊಂಡು ಕಟ್ ಮಾಡ್ಕೊತಾ ಇದ್ದೀನಿ. ಎರಡು ಸ್ಪೂನ್ ಅಡುಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು ಚಿಕ್ಕ ಬಟ್ಲಲ್ಲಿ ಒಂದು ನಾಲ್ಕು ಸ್ಪೂನು ಅಷ್ಟು ಕಾರ್ನ್ಫ್ಲೋರ್ ಹಾಕ್ತಾಯಿದ್ದೀನಿ. ನೀವು ಕಾರ್ನ್ಫ್ಲೋರ್ ಬದಲು ಅಕ್ಕಿ ಹಸಿಟ್ಟು ಹಾಕ್ಬೋದಾ ಅಂತ ಕೇಳ್ಬೋದು. ಅಕ್ಕಿ ಹಸಿಟ್ಟು ಹಾಕಿದ್ರೆ ನೀಟಾಗಿ ಬರಲ್ಲ, ಅದು ಮೆತ್ತ ಮೆತ್ತಗೆ ಬರುತ್ತೆ. ಈ ಕಾರ್ನ್ಫ್ಲೋರ್ ಹಾಕಿದ್ರೆ ಸ್ವಲ್ಪ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ನೋಡಿ, ಎಲ್ಲನೂ ಮಿಕ್ಸ್ ಮಾಡ್ಕೊಂಡು ಜಾಸ್ತಿನೂ ಒತ್ತಿ ಒತ್ತಿ ಮಿಕ್ಸ್ ಮಾಡಬಾರ್ದು, ಹಿಟ್ಟನ್ನು ಒತ್ತಬಾರ್ದು, ಇಲ್ಲ ಒಂಥರ ಮೆತ್ತಗೆ ಬಂದ್ಬಿಡುತ್ತೆ.
ಇವಾಗ ಸ್ವಲ್ಪ ಕೈಗೆ ಎಣ್ಣೆ ಹಾಕ್ಕೊಂಡು ನಾನು ಈ ಥರ ಉದ್ದುದ್ದಕ್ಕೆ ಮಾಡ್ತಾಯಿದ್ದೀನಿ ಕುರ್ಕುರೆ. ನಿಮಗೆ ಯಾವ ಥರ ಶೇಪ್ ಬೇಕೋ, ಕೋಡ್ಬಳೆ ಶೇಪ್ ಬೇಕೋ, ಯಾವ ಥರ ಬೇಕಾದರೂ ಮಾಡ್ಕೋಬೋದು. ಅಂದರೆ ಮಕ್ಳಿಗೆ ಈ ಥರ ಇದ್ದರೆ ಇಷ್ಟ ಆಗುತ್ತೆ ಅಲ್ಲ, ಅದರಿಂದ ಈ ಥರ ಈ ಥರ ಶೇಪೇ ಮಾಡಿ ತುಂಬ ಚೆನ್ನಾಗಿರುತ್ತೆ. ನಾನು ಎಲ್ಲನೂ ಇದೇ ಥರ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಗ್ಯಾಸ್ ಅಂಟಿಸಿ ನಾನು ಪಾತ್ರೆ ಇಟ್ಟು ಎಣ್ಣೆ ಕಾಯೋಕ್ಕಿಟ್ಟಿದ್ದೆ. ಎಣ್ಣೆ ಕಾಯ್ದಿದ್ದೆ. ಆದಷ್ಟು ನೀವು ಒಂದೊಂದು ನಿಮಿಷ ಬಿಟ್ಟೆ ಒಂದೊಂದೇ ಹಾಕಬೇಕು, ಇಲ್ಲಾಂದರೆ ತುಂಬ ಕಚ್ಕೊಬಿಡುತ್ತೆ, ಪಕ್ಕ ಪಕ್ಕ ಹೋಗಿ ಎಲ್ಲ ಅಂಟ್ಕೊಬಿಡುತ್ತೆ. ಹಂಗೆ ಒಂದೊಂದೇ ಹಾಕ್ಕೊಳ್ಳಿ, ಒಂದು ಎರಡೆರಡು ನಿಮಿಷ ಬಿಟ್ಟು ಬಿಟ್ಟು ಹಾಕ್ಕೊಳ್ರಿ, ಅವಾಗ ಬಿಡಿ ಬಿಡಿಯಾಗಿರುತ್ತೆ. ಇಲ್ಲಾಂದರೆ ಒಂದಕ್ಕೊಂದು ಪಕ್ಕ ಪಕ್ಕ ಹೋಗಿ ಅಂಟ್ಕೊಬಿಡುತ್ತೆ. ತುಂಬಾ ಚೆನ್ನಾಗಿರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ, ಮಕ್ಕಳಂತೂ ತುಂಬಾ ಇಷ್ಟಪಡ್ತಾರೆ. ನೋಡಿ ಬೆಂದಿದೆ. ಇವಾಗ ನಾನು ಒಂದು ಪ್ಲೇಟ್ಗೆ ಹಾಕೋತಾ ಇದ್ದೀನಿ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಯಾರ್ಯಾರು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇದ್ರ ಜೊತೆ ಟೊಮೊಟೊ ಸಾಸ್ ಹಾಕೊಂಡು ತಿಂದರೆ ತುಂಬಾ ರುಚಿಯಾಗಿ ಚೆನ್ನಾಗಿರುತ್ತೆ.